ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ.
ಸರ್, ಇದು ಗೋಲ್ಡ್ ಒಂದು ಗಾಡಿ ಕಳ್ಸ್ಬಿಡಿ, ಟಾಟಾ ಏಸಿ.
ಹ್ಞೂ ಸರ್, TATA Ace Gold 18.
Owner?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಸರ್, ಮುಂದಿನ ವರ್ಷ FC ಇದೆ, 26ಕ್ಕೆ. ಇನ್ಸೂರೆನ್ಸ್ ಫ್ರೆಶ್ ಕಟ್ಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 98,000 ಓಡೈತೆ.
ಟೈರ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್, ನಾಲ್ಕು ಚೆನ್ನಾಗಿದೆ.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ, ಫುಲ್ ಕ್ಯಾಶ್ ಎಲ್ಲ ಇದೆ.
ಕ್ಯಾಶ್ ಎಲ್ಲ ಐತೆ. ಕಂಟೈನರ್ ಬಾಡಿನ ಇದು?
ಹ್ಞೂ sir, container.
Container body, tyre condition ಐತೆ?
ಹ್ಞೂ, ಎಲ್ಲ ನೀಟಾಗೈತೆ.
ಇಂಜಿನ್ ಅಣ್ಣ?
ಸರ್, ಇಂಜಿನು ಭಾಳ ಚೆನ್ನಾಗಿದೆ.
17, 17, 18 ಬರುತ್ತಲ್ಲ ಮೈಲೇಜ್ ಗಾಡಿ?
ಹ್ಞೂ ಸರ್, 20 ಬರುತ್ತೆ.
20 ಕೊಡುತ್ತಾ?
ಓ, 20 ಬರುತ್ತೆ. ಕಂಪ್ನಿಯಲ್ಲಿ ಓಡಿರೋದು ಗಾಡಿ ಅದು.
ಹಾಂ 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 Light weight.
Light weight.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ. ಡೆಂಟು ಆ ಥರ ಏನಿಲ್ಲ?
ಏನೂ ಇಲ್ಲ.
ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಇನ್ಸೈಡ್?
ಫೈನ್ ಆಗೈತೆ, ಫೈನ್ ಆಗೈತೆ.
ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲಿ ಐತೆ ಸರ್.
ತುಮಕೂರು.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು 3.5 ಲಕ್ಷ.
3.5?
ಹ್ಞೂ ಸರ್.
ಲೋನ್ ಸಿಗುತ್ತಾನ ಗಾಡಿ?
ಸರ್, ಅದು ಆಗುತ್ತೆ, ಲೋನ್ ಆಗುತ್ತೆ. ಒಂದು ಎರಡು ಕಾಲು, ಎರಡೂವರೆ ಆಗುತ್ತೆ.
ಎರಡು ಕಾಲು, ಎರಡೂವರೆ ಲೋನೇ ಆಗ್ತದೆ.
ಹ್ಞೂ ಸರ್.
ಈಗ ಹೇಳ್ತಾರೆ ನೀವು ಮೂರುವರೆನಾ?
ಮೂರುವರೆ.
ಮೂರುವರೆ. ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ಸರ್.
TATA Ace Gold 2018 ಅಲ್ಲ?
18.
18. ಓನರ್ ಎಷ್ಟಂದ್ರೆ?
Second owner.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗು, ಫ್ರೆಶ್ ಇನ್ಸೂರೆನ್ಸ್ ಕಟ್ಕೊಡ್ತೇನೆ. FC ಇನ್ನೂ ಒಂದು ವರ್ಷ ಆಯ್ತು.
ತುಮಕೂರು ಲೊಕೇಶನ್ ಅಲ್ಲ?
ಹ್ಞೂ sir.
Tumakuru, container body.
ಹಾಂ, container.
Loan all over Karnataka ಸಿಗುತ್ತಲ್ಲ ಲೋನು?
ಹ್ಞೂ ಸರ್, ಹ್ಞೂ ಸರ್, ಸಿಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ.
Thank you.